ಹಾಯ್, ನಾನು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನನ್ನ ಮನಸ್ಸು ಕಣ್ಸಿದ್ದು ನಾನು ಮಾಡ್ತಾ ಇದ್ದೀನಿ. ನಾನೇನು ಕೆಟ್ಟ ಕೆಲಸ ಮಾಡ್ತಾ ಇಲ್ಲಲ್ಲ.
ಹೀಗೆ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡು ಮನೆಯಿಂದ ಗಾಡಿ ಎತ್ಕೊಂಡ್ಬಂದೆ. ಯಾವುದೋ ಡ್ಯೂಟಿ ಬಿದ್ದಿರಲಿಲ್ಲ, ಹೊಟ್ಟೆ ಹಸಿತಾ ಇತ್ತು. ಅಲ್ಲೇ ಪಟೇಗಾರಪಾಳ್ಯದಲ್ಲಿ ಎಗ್ ರೈಸು ಕಬಾಬ್ ತೊಗೊಂಡಿದ್ದೆ, ತಿಂದೆ. ಏನೋ ಒಂಚೂರು ಚೆನ್ನಾಗಿರಲಿಲ್ಲ. ನೆಕ್ಸ್ಟು ಡ್ಯೂಟಿ ಬೀಳ್ತು ಬಸವೇಶ್ವರ ನಗರದಲ್ಲಿ. ಹೋಗಿ ಪಿಕ್ ಮಾಡಿದೆ. ಕಸ್ಟಮರ್ಗೆ ಅವ್ರ ಡ್ಯಾಡಿಗೆ ಆಪ್ರೇಷನ್ ಆಗಿತ್ತಂತೆ, ನಿಧಾನ ಕರ್ಕೊಂಡು ಹೋಗಂದ್ರು. ಹಂಗೆ ಬರುವಾಗ ರಾಜಾಜಿನಗರ ಸಿಗ್ನಲ್ ಒಂದು ಗಾಡಿ ನೋಡಿದೆ. ಹಿಂದೆಗಡೆ ತಲೆಬಾಗು ತಿಳಿದವರಿಗೆ ತಲೆ ಇಡು ಕರಿಗಾಲ ಅಂತ ಬರ್ಸಿದ್ರು. ಲೆಫ್ಟ್ ಸೈಡಲ್ಲಿ ಬಳಸಿಕೊಂಡವರನ್ನು ಮರೆಯಬೇಕು, ಬೆಳೆಸಿದವರನ್ನು ನೆನೆಯಬೇಕು ಅಂತ ಬರ್ಸಿದ್ರು. ಚೆನ್ನಾಗಿತ್ತು. ನೆಕ್ಸ್ಟ್ ಅವ್ರನ್ನ ಫೋರ್ಟಿಸ್ ಹಾಸ್ಪಿಟ್ಲಿಗೆ ಡ್ರಾಪ್ ಮಾಡಿದೆ. ಫೈವ್ ಹಂಡ್ರೆಡ್ ರುಪೀಸ್ ಟಿಪ್ಸ್ ಕೊಟ್ಟರು. ನೆಕ್ಸ್ಟ್ ಅವ್ರಿಗೆ ರೇಟಿಂಗ್ಸ್ ಕೊಟ್ಬಿಟ್ಟು ನೆಕ್ಸ್ಟ್ ಡ್ಯೂಟಿ ಬೀಳ್ತು. ಅವ್ರ ಪಿಕಪ್ ಬಂದು ಎಮ್ ಜಿ ರೋಡಿಂದ ಒಳಗಡೆ ಬ್ರಿಗೇಡ್ ರೋಡಲ್ಲಿ. ನೆಕ್ಸ್ಟ್ ಅವ್ರನ್ನ ಪಿಕ್ ಮಾಡಿಕೊಂಡು ಬ್ರೋಕ್ ಫೀಲ್ಡಿಗೆ ಡ್ರಾಪ್ ಮಾಡಬೇಕಾಯಿತು. ಅವ್ರನ್ನ ಪಿಕ್ ಮಾಡಾಯಿತು, ಡ್ರಾಪ್ ಇಲ್ಲಿ ಮಾಡಾಯ್ತು ಅಪಾರ್ಟ್ಮೆಂಟ್ಗೆ. ನೆಕ್ಸ್ಟು ಊಟ ಮಾಡಿದೆ, ವಾಕ್ ಮಾಡಿಕೊಂಡು ಬರ್ತಾಯಿದ್ದೆ. ಹಂಗೆ ನಮ್ಮ ಹಳೆ ಕಂಪ್ನಿ ಕಾಣಿಸ್ತು, ಬ್ರಿಗೇಡ್ ಟೆಕ್ ಗಾರ್ಡನು. ಅದು ನೋಡ್ಕೊಂಡು ಹಂಗೆ ಮತ್ತೆ ಗಾಡಿ ಪಾರ್ಕ್ ಮಾಡಿರೋದು ಒಂದು ಸ್ನ್ಯಾಪ್ ಮಾಡಿ. ಆಮೇಲೆ ಸೀತಾರಾಮಪಾಳ್ಯ ಮೆಟ್ರೋ ಸ್ಟೇಷನ್ ಹತ್ರ ಪಿಕಪ್ ಇತ್ತು. ಅಲ್ಲಿ ಪಿಕ್ ಮಾಡ್ಕೊಂಡು ಇವ್ರನ್ನ ಕಸ್ಟಮರ್ನ ಈ ಅಪಾರ್ಟ್ಮೆಂಟಿಗೆ ಡ್ರಾಪ್ ಮಾಡಿದೆ. ಅದಾದಮೇಲೆ ಯಾವುದೂ ಡ್ಯೂಟಿ ಬಿದ್ದಿರಲಿಲ್ಲ. ನೆಕ್ಸ್ಟು ಬೆಡ್ ರೆಡಿ ಮಾಡಿಕೊಂಡು ಡ್ಯೂಟಿ ಆನ್ ಮಾಡಿಬಿಟ್ಬಿಟ್ಟು ಮಲಗಿದೆ. ಮಲಗಿದ್ದು ಬೆಳಗ್ಗೆ ನಾಲ್ಕು ಗಂಟೆ ಆಯಿತು. ನಾಲ್ಕು ಗಂಟೆಗೆ ಕರೆಕ್ಟಾಗಿ ಡ್ಯೂಟಿ ಬಿದ್ದಿತ್ತು ಏರ್ಪೋರ್ಟ್ಗೆ. ರಿಸರ್ವೇಷನ್ ಯಾರೋ ಕ್ಯಾನ್ಸಲ್ ಮಾಡ್ಕೊಂಡಿದ್ರು ಅನಿಸುತ್ತೆ, ಅದಕ್ಕೆ ನನಗೆ ಕೊಟ್ಟರು. ನೆಕ್ಸ್ಟ್ ಆ ಕಸ್ಟಮರ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿ ಟರ್ಮಿನಲ್ ಟೂಗೆ ಗಾಡಿದೊಂದು ಸ್ನ್ಯಾಪ್ ಮಾಡಿದೆ. ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕೋಣ ಅಂತ ನೋಡಿದ್ರೆ ಕೇಬಲ್ ಮುರಿದೋಗಿತ್ತು. ಏರ್ಪೋರ್ಟ್ಗೆ ಯಾವಾಗಲೂ ಬಂದರೆ ಐದು ಅವರ್ ಹತ್ತು ಅವರ್ ಡ್ಯೂಟಿ ಕಾಯಬೇಕಾಯಿತು. ಆದರೆ ರಿಸರ್ವೇಷನ್ ಎಮರ್ಜೆನ್ಸಿಲಿ ಕಂಪ್ಲೀಟ್ ಮಾಡಿಕೊಟ್ಟಿದ್ದಕ್ಕೆ ನೆಕ್ಸ್ಟ್ ಬಂದ ತಕ್ಷಣ ಡ್ಯೂಟಿ ಕೊಟ್ಟರು. ಆಮೇಲೆ ನೆಕ್ಸ್ಟ್ ಕಸ್ಟಮರ್ನ ಪಿಕ್ ಮಾಡಿ ಶೋಭಾ ಐರಿಸಿಗೆ ಡ್ರಾಪ್ ಮಾಡಿದೆ ವೈಟ್ ಫೀಲ್ಡ್ ಹತ್ರ. ಇವರೇ ಆ ಕಸ್ಟಮರು. ನೆಕ್ಸ್ಟು ಅಲ್ಲಿಂದ ಆಚೆ ಬಂದೆ. ಆಚೆ ಬಂದು ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿಕೊಂಡು ಟಿಫನ್ಗೆ ರವೆ ಇಡ್ಲಿ ತೊಗೊಂಡಿದ್ದೆ. ಜಾಸ್ತಿ ತಿಂದರೆ ದಪ್ಪ ಆಗೋಯ್ತಾರೆ ಅಂತ ಒಂದೇ ಒಂದು ಇಡ್ಲಿ ತಿಂದು ನೆಕ್ಸ್ಟ್ ಕಾಫಿ ಕುಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಿದೆ ಮತ್ತೆ. ಆಮೇಲೆ ಹದಿನಾರು ಕಿಲೋಮೀಟ್ರಿಗೆ ಒಂದು ಏಳ್ನೂರು ರೂಪಾಯಿ ಡ್ಯೂಟಿ ಬೀಳ್ತು. ಎತ್ಕೊಂಡೆ. ಎತ್ಕೊಂಡಿದ್ದ ತಕ್ಷಣ ಕಸ್ಟಮರ್ ಕ್ಯಾನ್ಸಲ್ ಮಾಡ್ಕೊಂಡ್ರು. ಅಲ್ಲೇ ಪಕ್ಕದಲ್ಲಿ I planet ಸಿಕ್ತು. ಡೇಟಾ ಕೇಬಲ್ ಮುರಿದೋಗಿತ್ತಲ್ಲ, ಡೇಟಾ ಕೇಬಲ್ ತೊಗೊಂಡು ಎಮರ್ಜೆನ್ಸಿಗೆ ಅಡಾಪ್ಟರ್ ತೊಗೊಂಡು ಡ್ಯೂಟಿ ಮಾಡೋ ಫೋನ್ಗೆ ಟೆಂಪರ್ ಗ್ಲಾಸ್ ಇರಲಿಲ್ಲ, ಅದನ್ನು ಹಾಕ್ಸ್ಕೊಂಡು ಸರ್ಜಾಪುರ ರೋಡ್ ಸೈಡ್ ಖಾಲಿ ಬಂದೆ. ಯಾವುದೂ ಡ್ಯೂಟಿ ಬಿದ್ದಿರಲಿಲ್ಲ. ಆಮೇಲೆ ಅಲ್ಲೇ ಒಂದು ದೇವಸ್ಥಾನ ಸಿಕ್ತು. ದೇವಸ್ಥಾನದ ಹತ್ರ ನೆರಳಿತ್ತು, ಅಲ್ಲಿ ಹಾಕೊಂಡು ಮಲ್ಕೊಳ್ಳೋಣ ಅಂತ ಹೋದೆ. ಮಲ್ಕೊಳ್ಳೋದು ಅಂದರೆ ಡ್ಯೂಟಿ ಬೀಳೋವರೆಗೂ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು ಅಷ್ಟೇ ಚಾರ್ಜ್ಗೆ ಹಾಕೊಂಡು. ಆಮೇಲೆ ಒನ್ ಅವರ್ ಆದಮೇಲೆ ಒಂದು ಡ್ಯೂಟಿ ಬೀಳ್ತು ಏರ್ಪೋರ್ಟ್ಗೆ. ಆಮೇಲೆ ದೇವ್ರಿಗೆ ಒಂದು thanks ಹೇಳ್ಬಿಟ್ಟು ಹಂಗೆ ಗಾಡಿ ಎತ್ಕೊಂಡು ಹೋದೆ. ಆ ಡ್ಯೂಟಿನ ಏರ್ಪೋರ್ಟ್ಗೆ ಡ್ರಾಪು. ಇವರೇ ಆ ಕಸ್ಟಮರು. ಒಂದು ಹದಿನೈದು ನಿಮಿಷ ಕಾಯಿಸಿದ್ರು. ಡ್ಯೂಟಿ ಕಂಟಿನ್ಯೂ ಮಾಡಿದ್ರೆ ವೆಯ್ಟಿಂಗ್ ಚಾರ್ಜ್ ಬರೋಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಕ್ಯಾನ್ಸಲ್ ಮಾಡಿ ಮತ್ತೆ ಬುಕ್ಕಿಂಗ್ ಹಾಕಿಸ್ದೆ. ಆ ಬುಕ್ಕಿಂಗ್ ನನಗೆ ಬಂತು. ಆಮೇಲೆ ಅಕ್ಸೆಪ್ಟ್ ಮಾಡಿಬಿಟ್ಟು ಕರ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಬ್ಬ ಆಟೋದವನು ಇವಾಗ ಮದುವೆ ಆಗಿದೆ ಅನ್ಸುತ್ತೆ, ಅದಕ್ಕೆ ನೋ ಲೈಫ್ ವಿತೌಟ್ ವೈಫ್ ಅಂತ ಹಾಕ್ಸಿದ್ದ. ಆಮೇಲೆ ಈ ಮೇಡಮ್ ಅವ್ರ ಫ್ರೆಂಡು ಫೋನ್ ಮಾಡಿದ್ರಂತೆ, ಮಾಲ್ ಆಫ್ ಏಷ್ಯಾದಲ್ಲಿದ್ದೀನಿ, ಲಾಸ್ಟ್ ಸಲ ಹೋಯ್ತಾ ಇದೆಯಲ್ಲ ಮೀಟ್ ಆಗು ಅಂತ. ಅದಕ್ಕೆ ಹೋಗಿ ಸೆಲ್ಫಿ ತೊಗೊಬರ್ಬೇಕು, ಸ್ಟಾಪ್ ಮಾಡಿ ಅಂದರು. ಹೋಗಿ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಅವ್ರನ್ನ ಏರ್ಪೋರ್ಟಿಗೆ ಕರ್ಕೊಬಂದೆ. ನೋಡಿ ನೈಟು ಹೊಳಿತಾ ಇತ್ತಲ್ಲ, ಅದೇ ಟರ್ಮಿನಲ್ ಟು ಇದು. ಇವಾಗ ಹಿಂಗೆ ಕಾಣಿಸ್ತೈತೆ.
ಆಮೇಲೆ ನಿದ್ದೆ ಬೇರೆ ಬರ್ತಾಯಿತ್ತು, ಆರು ಬಿಟ್ಟಿದ್ದಿದ್ದಕ್ಕೆ ಹೆಂಗೋ ಯೂಸ್ ಆಯಿತು. ಆ ಡ್ರಾಪ್ ಅರವತ್ತೈದು ಕಿಲೋಮೀಟ್ರ್ ಎರಡು ಅವರ್ ನಲ್ವತ್ತೈದು ನಿಮಿಷ ಆಯಿತು. ಆಮೇಲೆ ಚಪಾತಿ ತೊಗೊಂಡಿದ್ದೆ, ಎರಡು ತಿಂದೆ, ಎರಡು ಚೆನ್ನಾಗಿರಲಿಲ್ಲ, ಅಲ್ಲೇ ಬಿಟ್ಟೆ. ನೆಕ್ಸ್ಟ್ ಕಾಫಿ ತೊಗೊಂಡು ಕುಡಿದ್ಬಿಟ್ಟು ಮತ್ತೆ ಪಾರ್ಕಿಂಗಿಗೆ ಬಂದೆ. ಪಾರ್ಕಿಂಗಲ್ಲಿ ಫ್ಯಾನ್ ಗೀನ್ ಆನ್ ಮಾಡಿಬಿಟ್ಟು ಮಲ್ಕೊಂಡೆ ಅಷ್ಟೇ. ನೆಕ್ಸ್ಟ್ ಹೆಂಗೂ ಡ್ಯೂಟಿ ಬೀಳಲ್ಲ ಅಂತ ಗೊತ್ತಾಯಿತು. ಆಮೇಲೆ ಆರು ಗಂಟೆಗೆ ಫೋನ್ ರಿಂಗ್ ಆಯ್ತಾಯಿತ್ತು. ಎದ್ದು ನೋಡಿದ್ರೆ ಯಾವುದೋ ಡಿಫ್ರೆಂಟ್ ರಿಂಗ್ ಟೋನು ಅಂತ ಈ ಫೋನು. ಕಸ್ಟಮರು ಮೂರನೇ ಪಿಕಪ್ ಮಾಡಿದ್ನಲ್ಲ, ಅವರು ಕಳ್ಕೊಂಡು ಹೊಂಟೋಗಿದ್ರು, ನಂಬರ್ ಕೊಟ್ಟಿದ್ದರು. ಆಮೇಲೆ ಈ ಫೋನ್ ಸಿಕ್ತು. ಗಾಡಿ ಪಾರ್ಕ್ ಮಾಡಿರೋದನ್ನ ಒಂದು ಸ್ನ್ಯಾಪ್ ಮಾಡಿ ನೆಕ್ಸ್ಟ್ ಆಚೆಗೆ ಎದ್ದು ಬಂದೆ. ಆಚೆಗೆ ಎದ್ದು ಬರ್ತಾಯಿದ್ದಂಗೆ ಅಲ್ಲಿ ಪಾರ್ಕಿಂಗ್ ಒಳಗಡೆ ಹೋದೆ. ಹೋಗಿ ನೋಡಿದ್ರೆ ಎಲ್ಲರೂ ಬೆಟ್ಟಿಂಗ್ ಲೂಡೋ ಆಡ್ತಾಯಿದ್ರು. ಅದನ್ನು ಒಂದು ಸ್ನ್ಯಾಪ್ ಮಾಡಿ ಬಂದೆ ಆಚೆಗೆ. ಹುಷಾರು ಬೇರೆ ಇರಲಿಲ್ಲ, ಹುಷಾರಿರ್ಲಿಲ್ವಲ್ಲ, ಜಾಸ್ತಿ ತಲೆನೋಯ್ತಾಯಿತ್ತು, ಸುಸ್ತಾಯ್ತಾಯಿತ್ತು. ಅದಕ್ಕೆ ಟ್ಯಾಬ್ಲೆಟ್ ತೊಗೊಂಡು ಊಟ ತೊಗೊಂಬರೋಣ ಅಂತ ಬ್ಯಾಕ್ ಗೇಟಿಗೆ ಬಂದೆ. ತೊಗೊಂಬರೋಣ ಅಂತ ಬ್ಯಾಕ್ ಗೇಟಿಗೆ ಬಂದೆ. ಬ್ಯಾಕ್ ಗೇಟಿಗೆ ಬಂದು ಆ ಗಾಡಿ ಪಾರ್ಕ್ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೊಂಡೆ. ಟ್ಯಾಬ್ಲೆಟ್ ತೊಗೊಂಡು ಊಟ ಕಟ್ಸ್ಕೊಂಬಂದೆ. ಕಟ್ಸ್ಕೊಂಬಂದು ಮತ್ತೆ ಪಾರ್ಕಿಂಗ್ ಬಂದು ತಿಂದೆ. ಗೀ ರೈಸ್ ಏನೋ ಚೆನ್ನಾಗೇ ಇತ್ತು. ಗೀ ರೈಸ್ ತಿಂದ್ಬಿಟ್ಟು ಟ್ಯಾಬ್ಲೆಟ್ ನುಂಗಿದ್ದಕ್ಕೆ ವಾಮಿಟ್ ಆಗೋಯ್ತೆಲ್ಲ. ಇಷ್ಟಕ್ಕೆ ನಾನು ಡ್ಯೂಟಿ ಸ್ಟಾಪ್ ಮಾಡಿ ನಾನು ಅರ್ನಿಂಗ್ ಆ್ಯಕ್ಟಿವಿಟಿ ಓಪನ್ ಮಾಡ್ತೀನಿ ನೋಡಿ.
ನೋಡಿ, ನಾನು ಟ್ವೆಂಟಿ ಫೋರ್ ಅವರ್ಸ್ ಅರ್ನಿಂಗ್ಸ್ ತೋರಿಸ್ಬೇಕಲ್ಲ, ಏಯ್ಟ್ ಫಾರ್ಟಿ ಫೈವ್ ಸ್ಟಾರ್ಟ್ ಮಾಡಿರೋದು ಬಸವೇಶ್ವರ ನಗರ ಪಿಕಪ್ಪು. ನೆಕ್ಸ್ಟ್ ಅಲ್ಲಿಂದ ಇದೊಂದು.
ನೋಡಿ, ಫಸ್ಟ್ ಒನ್ನು ಇನ್ನೂರ ಎಂಬತ್ತ್ಮೂರು ಮತ್ತು ಐನೂರು ರೂಪಾಯಿ ಟಿಪ್ಸು, ಮತ್ತು ಒಂದು ನಾನ್ನೂರ ಎಪ್ಪತ್ತೇಳು, ಆಮೇಲೆ ನೂರ ಇಪ್ಪತ್ತೆರಡು ರೂಪಾಯಿದು, ಆಮೇಲೆ ಮೂವತ್ತು ರೂಪಾಯಿ ಕ್ಯಾನ್ಸಲೇಷನ್ ಫೀಸು, ಆಮೇಲೆ ಸಾವಿರದ ಎಂಟುನೂರ ಎಪ್ಪತ್ತೊಂದು, ಆಮೇಲೆ ಸಾವಿರದ ಏಳ್ನೂರ ಇಪ್ಪತ್ತಾರು ಪ್ಲಸ್ ಐವತ್ತು ರೂಪಾಯಿ ಟಿಪ್ಸು, ನೆಕ್ಸ್ಟು ಮೂವತ್ತು ರೂಪಾಯಿ ಕ್ಯಾನ್ಸಲೇಷನ್ ಫೀಸು, ನೆಕ್ಸ್ಟು ಸಾವಿರದ ಏಳ್ನೂರ ತೊಂಬತ್ತೆರಡು ರೂಪಾಯಿ, ಟೋಟಲು ಆರು ಸಾವಿರದ ಎಂಟುನೂರ ಎಂಬತ್ತು.
ಇಷ್ಟೇ ವ್ಲಾಗ್ ಕಂಪ್ಲೀಟ್ ಆಯಿತು. ಇನ್ನೂ ವೀಡಿಯೋ ಬೇಕು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ.